ಚಳಿಗಾಲದಲ್ಲಿ ನಾವೆಲ್ಲ ಆರೋಗ್ಯದ ವಿಷಯದಲ್ಲಿ ಶುದ್ಧ ಸೋಮಾರಿಗಳಾಗಿ ಬಿಡ್ತೇವೆ. ಚುಮು ಚುಮು ಚಳಿಯಲ್ಲಿ ಬಿಸಿಯಾದ ಬಗೆ ಬಗೆಯ ತಿಂಡಿ ತೀರ್ಥ ತಿಂತೇವೆ. ಆದರೆ ಹಲ್ಲಿನ ಸ್ವಚ್ಛತೆಯ ವಿಷಯದಲ್ಲಿ ಮಾತ್ರ ದಿವ್ಯ ನಿರ್ಲಕ್ಷ್ಯ. ಹೀಗಾಗಿ ಚಳಿಗಾಲದಲ್ಲಿ ಹಲ್ಲಿನ ಸಮಸ್ಯೆ ನಿಭಾಯಿಸೋದು ಹೇಗೆ, ದಂತ ಸ್ವಚ್ಛತೆ ಕುರಿತಂತೆ ನೋಡೋಣ ಈ ವರದಿಯಲ್ಲಿ.
ಚಳಿಗಾಲದಲ್ಲಿ ಹಲ್ಲಿನ ಸಮಸ್ಯೆ ನಿಭಾಯಿಸೋದು ಹೇಗೆ? ಹಲ್ಲುಗಳ ಕ್ಷೇಮಕ್ಕೆ ಮಾರಕವಾಗುವಂತಹ ಕೆಲವು ವಿಚಿತ್ರ ಸವಾಲುಗಳು ಚಳಿಗಾಲದಲ್ಲಿಯೇ ಎದುರಾಗೋದು ನಿಜ. ರಜೆಯ ಪ್ರವಾಸಗಳು, ಮಿತ್ರಕೂಟಗಳು, ಹೊಸ ವರ್ಷದ ಪಾರ್ಟಿ ಅಂತ ಸಹಜವಾಗಿ ಸಿಹಿ ತಿನ್ನುವ ಪ್ರಮಾಣ ಹೆಚ್ಚಿರುತ್ತೆ. ಇದಕ್ಕೆ ಸರಿಯಾಗಿ ಆಗಾಗ ಬಾಯಿ ತೊಳೆಯದಿರೋದು, ಚಳಿಯ ನೆಪವನ್ನೊಡ್ಡಿ ರಾತ್ರಿ ಹಲ್ಲುಜ್ಜದೆ ಮಲಗೋದು ಮುಂತಾದವುಗಳಿಂದ ದಂತ ಸ್ವಾಸ್ಥ್ಯ ಹಾಳಾಗತ್ತೆ. ಚಳಿಗಾಲದಲ್ಲಿ ದೇಹದೆಲ್ಲೆಡೆ ನೋವು ಹೆಚ್ಚು ಅನ್ನೋ ದೂರು ಸಹಜ. ಆದ್ರೆ ಹಲ್ಲಿಗೂ ಇದು ಅನ್ವಯಿಸುತ್ತಾ? ಚಳಿಯಲ್ಲಿ ನಡುಗುತ್ತಾ ಕಟಕಟನೆ ಹಲ್ಲು ಕಡಿದು ಈ ಅವಸ್ಥೆ ಬರಬಹುದು ಅಂತ ಭಾವಿಸಿದ್ರೆ ಹಾಗೇನಿಲ್ಲ. ಚಳಿ ಅಂತ ಆಗೊಂದು ಕಾಫಿ ಗುಟುಕರಿಸಿದ್ದಾಯ್ತು, ಸ್ವಲ್ಪ ಹೊತ್ತಿಗೆ ಸೂಪ್ ಹೀರಿದ್ದಾಯ್ತು, ಮತ್ತೊಂದು ಖಡಕ್ ಕಷಾಯ, ಆಮೇಲೆ ಗ್ರೀನ್ ಟೀ. ಇವೆಲ್ಲವುಗಳ ಬೆನ್ನಿಗೆ ಬಾಯಿ ತೊಳೆಯುತ್ತಾ ಕೂರೋದಕ್ಕೆ ಸಾಧ್ಯವೇ? ತಣ್ಣೀರನ್ನ ಬಾಯಿಗೆ ಹಾಕೋದೆಂತು? ಹಗಲಿಗೆ ಹೀಗಾದ್ರೆ ರಾತ್ರಿಯ ಹೊತ್ತು ಹಲ್ಲುಜ್ಜುವಷ್ಟು ವ್ಯವಧಾನವೇ ಇಲ್ಲ. ಚಳಿಗೆ ಯಾವಾಗ ಬೆಚ್ಚನೆಯ ಹೊದಿಕೆಯೊಳಗೆ ಮುದ್ರಿಕೊಳ್ತೇವೋ ಅನ್ನೋ ಗಡಿಬಿಡಿ. ಹಲ್ಲು ಹಾಳಾಗೋದಕ್ಕೆ ಇಷ್ಟು ಕಾರಣಗಳು ಸಾಕಲ್ವಾ? ಹೌದು, ಹಲ್ಲುಗಳ ಕ್ಷೇಮಕ್ಕೆ ಮಾರಕವಾಗುವಂತಹ ಕೆಲವು ವಿಚಿತ್ರ ಸವಾಲುಗಳು ಚಳಿಗಾಲದಲ್ಲಿ ಎದುರಾಗೋದು ನಿಜ. ಈ ಋತುವಿನಲ್ಲಿ ಸಾಕಷ್ಟು ಕಾರಣಗಳು ದಂತ ಸ್ವಾಸ್ಥ್ಯ ಹಾಳಾಗೋದಕ್ಕೆ ಬಹಳಷ್ಟು ಕೊಡುಗೆಯನ್ನ ನೀಡ್ತವೆ. ಹಾಗಾದ್ರೆ ಚಳಿಗಾಲದಲ್ಲಿ ಹಲ್ಲುಗಳ ಯೋಗಕ್ಷೇಮ ಕಾಪಾಡ್ಕೊಳ್ಳೋದಕ್ಕೆ ಏನ್ ಮಾಡಬಹುದು? ಆಗಾಗ ನೀರು ಕುಡಿಯಿರಿ. ಚಳಿಗಾಲದಲ್ಲಿ ಬಾಯಾರಿಕೆಯ ಅನುಭವ ಸಹಜವಾಗಿ ಕಡಿಮೆ. ಹಾಗೆಂದು ನೀರು ಕುಡಿಯೋದು ಕಡಿಮೆಯಾದ್ರೆ ಹಲ್ಲುಗಳು ಸೇರಿದಂತೆ ದೇಹಾರೋಗ್ಯ ಕ್ಷೀಣಿಸುತ್ತೆ. ಆಗಾಗ ನೆನಪಿಸಿಕೊಂಡು ನೀರು ಕುಡಿಯೋದು ಅಗತ್ಯ. ಇದರಿಂದ ಬಾಯಲ್ಲಿ ಇಳಿದಿರೋ ಆಹಾರ ಕಣಗಳನ್ನ ಸ್ವಚ್ಛ ಮಾಡಿದಂತಾಗತ್ತೆ. ಬಾಯಿ ಒಣಗಿದಷ್ಟು ದಂತಕುಳಿಗಳ ಭೀತಿ ಹೆಚ್ಚು. ಮೆಲ್ಲುವುದನ್ನ ನಿಲ್ಲಿಸಿ. ಚಳಿಯಲ್ಲಿ ಆಗೀಗ ಏನಾದ್ರೂ ಬಾಯಾಡುವ ಬಯಕೆ ಆಗಬಹುದು. ಅಂಟಾದ ಚಿಕ್ಕಿ, ಉಪ್ಪಿನ ಶೇಂಗಾ, ಖಾರದ ಪಾಪ್ಕಾರ್ನ್ ಮುಂತಾದವುಗಳನ್ನ ಕಾಣ್ತಿದ್ದಂತೆ ತಿನ್ನುವ ಬಯಕೆಯಾಗಬಹುದು. ಇದಕ್ಕೆ ಕಡಿವಾಣ ಹಾಕಿ. ಆಮ್ಲೀಯ ತಿನಿಸುಗಳು ಮತ್ತು ಶರ್ಕರ ಪಿಷ್ಟಗಳನ್ನ ಹೆಚ್ಚು ಸಮಯದವರೆಗೆ ಹಲ್ಲುಗಳ ಮೇಲೆ ಉಳಿಸ್ಕೊಂಡ್ರೆ ಬ್ಯಾಕ್ಟೀರಿಯಾಗಳಿಗೆ ಖಂಡಿತ ಹಬ್ಬ. ಅತಿಯಾದ ಬಿಸಿ. ಚಳಿ ಎಂಬ ನೆಪದಲ್ಲಿ ಸುಡುವಷ್ಟು ಬಿಸಿ ತಿನ್ನುವ, ಕುಡಿಯುವ ಬಯಕೆ ಆಗಬಹುದು. ಅದರಲ್ಲೂ ಶೀತ, ಕೆಮ್ಮು, ಗಂಟಲು ನೋವು ಇದ್ದರಂತೂ ಬಿಸಿ ಇದ್ದಷ್ಟೂ ಸಾಲದು ಎನ್ನುವಂತಾಗತ್ತೆ. ಆದ್ರೆ ಈ ಭಯಾನಕ ಬಿಸಿಗಿಂತ ಹದವಾದ ಸಮಶೀತೋಷ್ಣ ಬಿಸಿ ಹಲ್ಲುಗಳಿಗೆ ಹಿತ. ಕಾರಣ, ಅತಿಯಾದ ಬಿಸಿ ಪೇಯಗಳು ಹಲ್ಲುಗಳ ಎನಾಮಲ್ ಕವಚವನ್ನ ಹಾಳು ಮಾಡ್ತವೆ. ಇದರಿಂದ ಹಲ್ಲಿನ ಸಮಸ್ಯೆ ಹೆಚ್ಚುತ್ತೆ. ಆದಷ್ಟು ಬೇಗ ಹಲ್ಲುಜ್ಜಿ.
ಹಾಸಿಗೆಯಲ್ಲಿ ಮುದುರಿಕೊಳ್ಳುವ ಉದ್ದೇಶವಿದ್ರೆ ಅಥವಾ ಬೆಳಗಿನ ಚಳಿಯಲ್ಲಿ ನೀರು ಮುಟ್ಟಲಾಗದೆ ಹರಿಬರಿಯಲ್ಲಿ ಹಲ್ಲುಜ್ಜಿದ ಶಾಸ್ತ್ರ ಮಾಡಿದ್ರೆ ಸಮಸ್ಯೆಯಾಗೋದು ಖಂಡಿತ. ಸರಿಯಾಗಿ ಹಲ್ಲುಜ್ಜದಿದ್ರೆ ಹಲ್ಲು ಹಳದಿಯಾಗಿ ಪ್ಲೇಕ್ ನಿರ್ಮಾಣವಾಗುತ್ತೆ. ಅದೇ ಮುಂದುವರಿದು ಕುಳಿಯಾಗಿ ಒಸಡುಗಳಲ್ಲೂ ಸಮಸ್ಯೆಗಳು ತಲೆದೋರ್ತವೆ. ಹಲ್ಲುಜ್ಜೋದು ಅಂದ್ರೆ ಅದಷ್ಟನ್ನೇ ಸ್ವಚ್ಛ ಮಾಡೋದಲ್ಲ, ಒಸಡು ಮತ್ತು ನಾಲಿಗೆಯನ್ನು ಶುಚಿ ಮಾಡಬೇಕು. ಬಾಯಿ ವಾಸನೆ ಬರ್ತಿದೆ ಅಂದ್ರೆ ಬಾಯಿಯ ಸ್ವಚ್ಛತೆ ಸಾಕಾಗ್ಲಿಲ್ಲ ಅಂತಲೇ ಅರ್ಥ. ಹಲ್ಲು, ಒಸಡು, ನಾಲಿಗೆ ಮುಂತಾಗಿ ಬಾಯಿಯ ಯಾವುದೇ ಭಾಗಗಳಲ್ಲಿ ಬ್ಯಾಕ್ಟೀರಿಯಾಗಳ ಜಮಾವಣೆಯ ಸಂಕೇತವದು. ಹೀಗಾಗಿ ಹಲ್ಲಿನ ಆರೋಗ್ಯ ಮತ್ತು ಸ್ವಚ್ಛತೆಯ ಕಡೆಗೆ ಯಾವುದೇ ಸೋಮಾರಿತನ ಬೇಡ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.